ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮನೇಲಿ ಸ್ವಲ್ಪ ಅನ್ನ ಉಳಿದಿರ್ತದಲ್ವ, ಅದರಲ್ಲಿ ಸೂಪರಾದ ಒಂದು ತಿಂಡಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತಿಂಡಿ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ಆಯಿಲ್ ಸ್ವಲ್ಪ ಬಿಸಿ ಆಗ್ತಿರ್ಬೇಕಾದ್ರೇ ನಾವು ಏನು ಹಾಕಬೇಕು ಇದಕ್ಕೆ ಸ್ವಲ್ಪ ಈಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸಾಸಿವೆ ಇದೆ ಅಲ್ವಾ, ಸ್ವಲ್ಪ ಸಿಡಿದ ಮೇಲೆ ಅದಕ್ಕೆ ಒಂದೆರಡು ಚಕ್ಕೆ, ಎರಡು ಚಕ್ಕೆ, ಎರಡು ಲವಂಗ ಹಾಕ್ಕೊಳ್ಳೋಣ ಇದಕ್ಕೆ. ಈಗ ನಾವು ಈಗ ಎಣ್ಣೆ ನೋಡಿ ಸಾಸಿವೆ ಎಲ್ಲ ಸಿಡಿತಿದೆ ಅಲ್ವಾ, ಇದಕ್ಕೇನೆ ಈಗ ಹಾಕ್ಕೊಳ್ಳೋಣ. ಈಗ ನೋಡಿ, ನಾನೀಗ ಮೊದಲಿಗೆ ಹೆಚ್ಚಿ ಇಟ್ಕೊಂಡಿದ್ದೀನಲ್ವ ಈರುಳ್ಳಿ, ಟೊಮೆಟೊ, ಹಸಿಮೆಣಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಆದರೆ ಈಗ ನಾವು ಹಸಿಮೆಣಸು ಹಾಕ್ಕೊಳ್ಳೋಣ. ಈ ಹಸಿಮೆಣಸು ಒಂದು ಸ್ವಲ್ಪ ಇದಾದ ತಕ್ಷಣವೇ ಅದಕ್ಕೇ ನಾವು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈಗ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ಈಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪಿದೆ ಅಲ್ವಾ, ಅದನ್ನು ಚಿಕ್ಕದಾಗಿ ಕತ್ರಿಲಿ ಪೀಸ್ ಪೀಸ್ ಮಾಡಿ ಹಾಕ್ತೀನಿ. ಯಾಕಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದಕ್ಕೇ. ಅಂದರೆ ಇದು ಸ್ವಲ್ಪ ಒಣಗಿದೆ, ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾನಿಲ್ಲಿ ಹೆಚ್ಚಿ ಇಟ್ಕೊಂಡಿರೋವಂಥ ಟೊಮೆಟೊ ಇದೆ ಅಲ್ವಾ, ನಾನಿಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಯಾಕಂದರೆ ಬೇರೆ ಯಾವುದು ಹುಳಿ ಯೂಸ್ ಮಾಡಲ್ಲ, ಅದಕ್ಕೆ ಈಗ ದೊಡ್ಡದೆರಡು ಟೊಮೆಟೊ ತೊಗೊಂಡಿದ್ದೀನಿ. ಚೆನ್ನಾಗಾಗುತ್ತೆ, ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ನೋಡಿ, ಇದು ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಅಲ್ವಾ. ಈಗ ನಾವೇನು ಮಾಡಬೇಕಂದ್ರೆ, ನಾನು ಮೊದಲಿಗೆ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ ತರಕಾರಿಗಳು, ಕ್ಯಾರೆಟು ಮತ್ತು ಬ ಬಟಾಣಿ ಇರುತ್ತಲ್ವ, ಹಸಿ ಬಟಾಣಿ, ಇದು ಒಣ ಬಟಾಣಿ ಅಲ್ಲ, ಹಸಿ ಬಟಾಣಿ ಮತ್ತು ಅದ್ರ ಜೊತೆಗೆ ಒಂದು ಆಲೂಗಡ್ಡೆ, ಈ ಮೂರನ್ನು ಮೊದಲಿಗೆ ಲೈಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನೊಂದು ಸೈಡು. ಈಗ ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಕೊತೀನಿ ಫಸ್ಟಿಗೆ. ನೋಡಿ, ಈಗ ಸ್ವಲ್ಪ ಅಡುಗೆ ಅರಿಶಿನ ಹಾಕಿದೆ. ಈಗ ನೋಡಿ, ಇದಕ್ಕೆ ನಾವು ಏನು ಮಾಡಬೇಕಂದ್ರೆ, ನಾವು ಮೊದಲಿಗೆ ಅದೇ ಹೇಳಿದ್ನಲ್ವ, ಬೇಯಿಸಿ ಇಟ್ಕೊಂಡಿದ್ದೆ ಅಂತ, ಒಂದು ತುಂಬ ಬೇಯಿಸಿ ಇಟ್ಕೊಂಡ್ಬಿಡಿ, ಒಂದು ಮುಕ್ಕಾಲು ಭಾಗದಷ್ಟು ಬಂದರೆ ಸಾಕು. ಇದನ್ನು ಈಗ ನಾನು ಇದೇ ಒಗ್ಗರಣೆಗೆ ಹಾಕ್ಕೊತೀನಿ. ಯಾಕಂದರೆ ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡೋದಾದರೆ ತರಕಾರಿನೇ ಹಾಗೆ ಹಾಕೋಬೋದು. ನಾನಿಲ್ಲಿ ಅಂದರೆ ಉಳಿದಿರೋ ಅನ್ನದಿಂದ ಮಾಡ್ತಿದ್ದೀನಲ್ವ, ಅದಕ್ಕೆ ಮೊದಲಿಗೆ ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ದೆ ನಾನು. ಈಗ ಇದು ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇ ಬೇಯಲಿ, ಯಾಕಂದರೆ ಮುಕ್ಕಾಲು ಭಾಗ ಬೆಂದಿದೆ ಅದು. ಈಗ ಮತ್ತೆ ನಾವು ಒಗ್ಗರಣೆಯಲ್ಲಿ ಆಯಿಲಲ್ಲಿ ಚೆನ್ನಾಗಿ ಬೆಂದರೆ ಅದು ಇನ್ನೂ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸಿದ್ದೆ ನಾನು ಮೊದಲಿಗೆ, ಲೈಟಾಗಿ ಜಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ಸಾಲ್ಟ್ ಹಾಕಿದ್ದೆ ಅಷ್ಟೇ. ಈಗ ನಾನು ಇದಕ್ಕೆ ಒಂಚೂರು ಚಿಲ್ಲಿ ಪೌಡರ್ ಹಾಕ್ಕೊತೀನಿ. ನೋಡಿ, ಇಲ್ಲಿ ನಾನೀಗ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಇದು ಸ ಖಾರಕ್ಕೆ ನಾನು ಹಸಿಮೆಣಸು ಹಾಕಿದ್ದೀನಿ, ಅದಷ್ಟು ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿದ್ದೀನಿ.
ಮತ್ತು ನಾನು ಇದಕ್ಕೆ ಯಾವುದೇ ಕಾರಣಕ್ಕೂ ಜಿಂಜರ್ ಗಾರ್ಲಿಕ್ ಏನೂ ಹಾಕಿಲ್ಲ,
ಇನ್ನೂ ಚೂರು ಹಾಕಿ.
ಇನ್ನೂ ಆಗಿಲ್ಲ ತಡಿ.
ಯಾಕಂದರೆ ಅದು ಹಾಕಿದ್ರೇ ಸ್ವಲ್ಪ ಫ್ಲೇವರ್ ಚೇಂಜ್ ಆಗುತ್ತೆ.
ಇನ್ನೂ ಚೂರು ಹಾಕಿ. ಸಾಕು.
ಇದು ಚಕ್ಕೆ ಲವಂಗ ಎಲ್ಲ ಹಾಕಿದ್ರಿಂದ ಇದರ ಫ್ಲೇವರೇ ಬೇರೆ ಥರ ಬರುತ್ತೆ.
ಒಳಗೆ ಬೈಕ ಮಾಡ್ತಾ ಅಪ್ಪ ಅವಳಿಗೆ ಬಾಯಿ ಒಳಗೆ ಮಾಡ್ತೀಯ, ಹೊಟ್ಟೆ ಮಾಡ್ತೀಯಾ?
ನೋಡಿ, ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಳೆದಿಟ್ಕೊಂಡು ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನೀಗ ಇದಕ್ಕೆ ಹಾಕ್ಕೊತೀನಿ. ಇದನ್ನು ಕೂಡ ಈ ಒಗ್ಗರಣೆ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡ್ಕೋಬೇಕು ಅಂದರೆ, ಮೊದಲಿಗೆ ನಾವು ಈ ರೈಸನ್ನು ಇದೆ ಅಲ್ವಾ, ಇದು ನಾವು ಯಾವ ರೈಸ್ ಯೂಸ್ ಮಾಡ್ತೀವಿ, ನಾನಿದು ಮಾಮೂಲಿ ಮನೆಯಲ್ಲಿ ಊಟ ಮಾಡ್ತೀವಲ್ಲ ಆ ರೈಸ್ ಹಾಕಿದ್ದೀನಿ.
ಸಾರು ಮಾಡ್ತೀರಮ್ಮ ನೀನು? ಸಾರು ಮಾಡ್ತೀರಾ ಅಮ್ಮ? ನಾನು
ಯಾವುದು ಸೋನಾ ಮಸೂರಿ ಯಾವುದು ಅಲ್ಲ, ಇದು ಮಾಮೂಲಿ
ಮಾಡ್ತಿದ್ದಾರೆ.
ಚಿತ್ರ.
ಹಳ್ಳಿ ಅಕ್ಕಿ ಬರ್ತದಲ್ವ ಅದು. ಅದರದ್ದು ಈಗ ರೈಸನ್ನು ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಮೊದಲಿಗೆ ಎಷ್ಟು ಬೇಕಂತ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ಆ ಒಗ್ಗರಣೆ ಜೊತೆಗೇ ಸಾಲ್ಟ್ ಹಾಕಿದರೆ ಚೆನ್ನಾಗಿ ಅನ್ನಕ್ಕೆ ಮಿಕ್ಸ್ ಮಾಡಬೇಕಾದ್ರೆ ಕರೆಕ್ಟ್ ಪರ್ಫೆಕ್ಟಾಗಿ ಬರುತ್ತೆ. ಆಮೇಲೆ ಮೇಲ್ಗಡೆ ನಾವು ಸಾಲ್ಟ್ ಹಾಕಲಿಕ್ಕೆ ಹೋದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆ ಥರ ಆಗುತ್ತೆ. ಅದಕ್ಕೋಸ್ಕರ ಸಾಲ್ಟ್ ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕ್ಯಾರೆಟು, ಬಟಾಣಿ, ಆಮೇಲೆ ಆ ಮಸಾಲೆ ಸೂಪರಾಗಿ ಬಂದಿದೆ ಅಲ್ವಾ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಹಾಗೆ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಈಗ ಬೇಗ ಏನಾದರೂ ಡೈಲಿ ಚಿತ್ರಾನ್ನ ತಿಂದು ತಿಂದು ತುಂಬ ಕೆಲವರಿಗೆ ಬೇಜಾರಾಗಿರುತ್ತೆ ಅಲ್ವಾ, ಈ ಥರ ರೈಸ್ ಮಾಡಿದರೆ ಚೆನ್ನಾಗಾಗುತ್ತೆ. ಬೆಳಗ್ಗೆ ತಿಂಡಿನೂ ಆಗುತ್ತೆ, ಸೂಪರಾಗಿಯೂ ಇರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ನಾನು ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ. ನೋಡಿ ಹೇಗೆ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸ ಆಯಿಲು ತುಂಬ ಜಾಸ್ತಿ ಏನು ಹಾಕಿಲ್ಲ ನಾನು, ಲೈಟಾಗಿ ಆಯಿಲ್ ಹಾಕಿದ್ದೀನಿ. ತುಂಬ ಆಯ್ಲಿ ಆಯ್ಲಿ ಇದ್ದರೂ ತಿನ್ನಲಿಕ್ಕೂ ಕಷ್ಟ. ನೋಡಿದ್ರಲ್ಲ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.